ಈ ಜಾಯಿಂಟ್ಸ್ ಪೇನ್, ಕೀಲು ನೋವುಗಳಿಗೆ ಮತ್ತೊಂದು ರೆಸಿಪಿ ಚಿರೋಂಜಿ ಅಥವಾ ಚಿರೋಲಿಯಿಂದ ಮಾಡೋದು ಹೇಗೆ ಅನ್ನೋದನ್ನ ಈಗ ತಿಳ್ಕೊಳ್ಳೋಣ. ಇದಕ್ಕೆ ಬೇಕಾಗಿರುವ ಸಾಮಗ್ರಿ ಚಿರೋಂಜಿ ಅಥವಾ ಚಿರೋಲಿ ಅನ್ನುವಂತಹ ಒಂದು ಡ್ರೈ ಸೀಡ್, ಅಶ್ವಗಂಧ ಪುಡಿ. ಈ ಕ್ಯಾಲ್ಸಿಯಂ ಕಡಿಮೆ ಆಯಿತು ಅಥವಾ ಬೋನ್ ಡೆನ್ಸಿಟಿ ಕಡಿಮೆ ಆಯಿತು, ಇಲ್ಲ ಮೂಳೆ ನೋವು ಹೆಚ್ಚಾಯಿತು ಅಂದಾಗ ಎಲ್ಲರೂ ಸಾಕಷ್ಟು ಜನ ಹೇಳುವಂಥದ್ದು ಪ್ರೋಟೀನ್ ಡ್ರಿಂಕ್ ಹೆಚ್ಚು ಮಾಡಿ, ಇಲ್ಲಾಂದ್ರೆ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅದರಲ್ಲಿ ಇದು ಕ್ಯಾಲ್ಸಿಯಂ ಹೆಚ್ಚಿದೆ, ಪ್ರೋಟೀನ್ ಹೆಚ್ಚಿದೆ, ಇದನ್ನ ಹಾಲ್ಗೆ ಹಾಕೊಂಡು ಕುಡೀರಿ ಅಂತೆಲ್ಲ ಬರ್ತಾ ಹೋಗುತ್ತೆ. ಆದ್ರೆ ಅದು ಎಷ್ಟು ಮಾತ್ರ ನಮ್ಮ ಆರೋಗ್ಯಕ್ಕೆ ಸರಿ, ಅದನ್ನ ಹೇಗೆ ಮಾಡಿರ್ತಾರೆ, ಏನೆಲ್ಲ ಇರುತ್ತೆ, ನಮ್ಮ ಪ್ರಕೃತಿಗೆ ಅನುಗುಣವಾಗಿ ಹೊಂದುತ್ತಾ ಎಲ್ಲ ತಿಳ್ಕೊಳ್ಳೋದು ಮುಖ್ಯ ಆಗುತ್ತಲ್ವಾ. ಇದೆಲ್ಲನೂ ತಿಳ್ಕೊಂಡು ಎಲ್ಲ ಪ್ರಕೃತಿಗೂ ಹೊಂದುವಂತಹ ಒಂದು ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಒಂದು ಪುಡಿನ ನಾವು ನಿಮ್ಗೆ ತೋರಿಸ್ಕೊಡ್ತೀವಿ. ಈ ಚಿರೋಂಜಿ ಅಥವಾ ಚಿರೋಲಿ ಅನ್ನುವಂಥದ್ದು ಈ ಒಂದು ನಟ್ ಒಳಗಡೆ ಹೊಡೆದಾಗ ಸಿಗುವಂತಹ ಈ ಕಾಳುಗಳು. ರುಚಿ ಸ್ವಲ್ಪ ಬಾದಾಮಿ ಥರನೇ ಇರುತ್ತೆ. ಬಾದಾಮಿ ಒಂದ್ ಸ್ವಲ್ಪ ಸಿಹಿ ಬಂದ್ರೆ ಇದು ಒಂಚೂರು ಕಡೆಯಲ್ಲಿ ಒಂದ್ ಸ್ವಲ್ಪ ಕಹಿ ಅಲ್ಲ, ಕಸರೆ ನಿಮ್ಗೆ ಬರುತ್ತೆ. ಆದ್ರೆ ಇದು ಬಾದಾಮಿ ನಮ್ಗೊಂದ್ ಸ್ವಲ್ಪ ವೆಯ್ಟ್ ಗೇನ್ ಮಾಡ್ಬೋದು, ಆದ್ರೆ ಈ ಚಿರೋಂಜಿ ನಮ್ಗೆ ವೆಯ್ಟ್ ಲಾಸ್ ಮಾಡಕ್ಕೆ, ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ಪ್ರೋಟೀನ್ ಅಂಶನೂ ಇದೆ, ಕ್ಯಾಲ್ಸಿಯಂ ಅಂಶ ಕೂಡ ಇದೆ. ಇದನ್ನ ಹಾಗೇನೂ ತಿನ್ಬೋದು. ಅದರ ಜೊತೆಗೆ ಈ ತರ ಪುಡಿ ಮಾಡಿಟ್ರೆ ಮಕ್ಕಳಿಗೆ ಹಾಲ್ಗೆ ಹಾಕೊಡೋದು ಅಥವಾ ದೊಡ್ಡೋರು ಕೂಡ ಅಷ್ಟೇ ಹಾಲ್ಗೆ ಹಾಕಿ ತಗೊಳ್ಳೋದ್ರಲ್ಲಿ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಇದನ್ನ ಈಗ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ಈ ಚಿರೋಲಿನ ಸ್ವಲ್ಪ ಕೆಂಪಗಾಗುವಷ್ಟು ಹುರಿಬೇಕು. ತುಂಬ ಸಮಯ ತಗೊಳ್ಳಲ್ಲ, ನಿಮ್ಗೊಂದು 1ರಿಂದ 2 ನಿಮಿಷ ಅಷ್ಟೇ ಇದು. ಅಷ್ಟರಲ್ಲೇ ನಿಮಗೆ ಬೇಗನೆ ಕಪ್ಪಗಾಗ್ಬಿಡುತ್ತೆ. ಅದಕ್ಕೆ ಮುಂಚೆ ಒಂದು ಸ್ವಲ್ಪ ಬ್ರೌನಿಶ್ ಒಂಚೂರು ತಿರುಗ್ತಾ ಇದ್ದಂಗೆ ನಾವಿದನ್ನ ತೆಗೆದ್ಬಿಡ್ಬೇಕಾಗುತ್ತೆ. ಸಣ್ಣ ಉರಿನಲ್ಲಿ ನಾವಿದನ್ನ ನಿಧಾನವಾಗಿ ರೋಸ್ಟ್ ಮಾಡ್ತಾ ಹೋಗ್ಬೇಕು. ಮತ್ತೆ ಇದು ಬಿಸಿ ಇದ್ದಾಗ ಮಿಕ್ಸಿನಲ್ಲಿ ನಾವು ಹಾಕಿ ಪುಡಿ ಮಾಡಕ್ ಹೋದ್ರೆ ತುಂಬಾ ಅಂಟಂಟಾಗ್ಬಿಡುತ್ತೆ. ತುಂಬಾ ಜಾಸ್ತಿ ಹೊತ್ತು ನಾವು ಪುಡಿ ಮಾಡಿದ್ರೂ ಅಂಟಂಟಾಗುತ್ತೆ. ಆಗ ನಾವು ಪುಡಿ ತರ ಶೇಖರಣೆ ಮಾಡಿ ಇಡಕ್ಕಾಗಲ್ಲ, ಬೇಗ ಹಾಳಾಗತ್ತೆ. ಯಾಕಂದ್ರೆ ಇದು ಎಣ್ಣೆ ತೆಗೆಯುವಂತಹ ಒಂದು ಬೀಜ. ಹೇಗೆ ಈ ಕಡಲೆ ಬೀಜ ಎಲ್ಲ ಎಣ್ಣೆ ತೆಗಿತೀವಿ, ಆ ರೀತಿ ಇರುವಂತಹ ಒಂದು ಬೀಜ. ಸೊ ಇದನ್ನ ನಾವು ತಣ್ಣಗಾದ್ಮೇಲೆ, ರೋಸ್ಟ್ ಮಾಡಿರುವಂಥ ತಣ್ಣಗಾದ್ಮೇಲೆ ಒಂದು ಸಲ ಹಿಂಗ ಗ್ರೈಂಡ್ ಮಾಡಿ ತೆಗೆದ್ಬಿಟ್ಟಾಗ ಆಗ ಅದು ಪುಡಿ ಪುಡಿಯಾಗಿ ಹಾಗೆ ಉಳ್ಕೊಳ್ಳುತ್ತೆ. ಅದನ್ನ ನಾವು ಹಾಲಿಗೆ ಹಾಕೊಂಡು ಉಪಯೋಗ್ಸೋಕ್ಕೆ, ಇಲ್ಲ ಮಕ್ಕಳಂತೂ ಈಗ ಎಷ್ಟೋ ಜನ ಮಕ್ಕಳು ಈ ಹಾರ್ಲಿಕ್ಸ್, ಬೋರ್ನ್ವಿಟಾ ಹಾಗೆ ತಿಂತಿರ್ತಾರೆ, ಅದೇ ಥರ ಇದು ರುಚಿಯಾಗಿರುತ್ತೆ. ಇದನ್ನ ಕೂಡ ಹಾಗೆ ತಿನ್ನೋದಕ್ಕೂ ಕೂಡ ಸಹಾಯ ಆಗ್ತಾ ಹೋಗುತ್ತೆ.
ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಸ್ವಾದಿಷ್ಟ ಭರಿತವಾದಂತಹ ಪೌಡರ್ ಇದು. ಮಕ್ಳಿಗೂ ಸಮೇತ ಹಾಲಿಗೆ ಹಾಕ್ಕೊಡ್ಬೋದು. ಹಾಗೆ ಈಗ ಎಷ್ಟೋ ಜನ ಹೆಂಗಸರು ಕೇಳ್ತಾರೆ, ನಮಗೆ ಶಕ್ತಿ ಬರೋದಕ್ಕೆ ಪೀರಿಯಡ್ಸ್ ಟೈಮಲ್ಲಿ ತುಂಬ ಸುಸ್ತಾಗತ್ತೆ, ಆ ಟೈಮಲ್ಲಿ ನಾವೇನು ಮಾಡ್ಬೋದು ಅಂತ, ಅದಕ್ಕೂ ಕುಡಿಬೋದು. ಹಾಗೆ ಮಕ್ಕಳಿಗೆ ಇವನ್ ವೆಯ್ಟ್ ಗೇನ್ ಆಗೋದಕ್ಕಿರ್ಬೋದು. ಅಶ್ವಗಂಧ ನಿಮ್ಗೆಲ್ಲರಿಗೂ ಗೊತ್ತಿರೋದೇನೆ, ನ್ಯೂಟ್ರೋಪಿಕ್ ಅಂತಲೂ ಹೇಳ್ತೀವಿ. ಬುದ್ಧಿಶಕ್ತಿ ಜಾಸ್ತಿ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಮಕ್ಕಳಿಗೆ ಹಾಗೆ ಹೆಂಗಸರಲ್ಲಿ ಇನ್ನು ವಯಸ್ಸಾದವರಲ್ಲಿ ಸಮೇತ ಈ ಪೌಡರ್ನ ಹಾಲಿಗೆ ಹಾಕೊಂಡು ಕುಡಿಬೋದು.
ಈಗ ಇದು ವಾಸನೆ ಕೂಡ ಬರ್ತಿದೆ, ಹುರಿತಾ ಇರೋಂಥದ್ದು. ಸ್ವಲ್ಪ ಬ್ರೌನ್ ಕಲರ್ ಕೂಡ ತಿರುಗಿದೆ. ಇದನ್ನ ನಾವೀಗ ಮಿಕ್ಸಿಗೆ ಹಾಕಿ ಸ್ವಲ್ಪ ತಣ್ಣಗಾದ ನಂತರ ಪುಡಿ ಮಾಡ್ಕೊಳ್ಳೋಣ. ಇನ್ನು ಅದು ಪುಡಿ ಆದ್ಮೇಲೆ ನಾವು ಮಿಕ್ಸ್ ಮಾಡುವಂಥದ್ದು ಈ ಅಶ್ವಗಂಧ ಚೂರ್ಣ. ಈಗಾಗಲೇ ಡಾಕ್ಟರ್ ರೇಖಾ ಅವ್ರು ಹೇಳಿದ್ದಾರೆ, ಅಶ್ವಗಂಧ ಚೂರ್ಣ ಒಂದು ನ್ಯೂಟ್ರೋಪಿಕ್ ಅಂತ, ಬುದ್ಧಿ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ. ಅಷ್ಟೇ ಅಲ್ಲ, ಅದರ ಜೊತೆಗೆ ನಮ್ಮ ದೇಹದ ಸ್ಟ್ರೆಂತ್, ಬಲ್ಯ ಅಂತ ಕರಿತೀವಿ, ಬಲಾನ ಹೆಚ್ಚು ಮಾಡೋಕ್ಕೂ ಸಹಾಯ ಆಗುತ್ತೆ. ಅದರಲ್ಲೂ ಸ್ಪೋರ್ಟ್ಸ್ ಪರ್ಸನ್ಸ್ಗಂತೂ ಈ ಪೌಡರು ತುಂಬಾನೇ ಅನುಕೂಲಕ್ಕೆ ಬರುತ್ತೆ. ನೋಡ್ಬೋದು, ಅತಿ ಹೆಚ್ಚು ಪುಡಿ ಆಗಿಲ್ಲ, ಜಿಡ್ ಜಿಡ್ ಅಂಶ ಬಂದಿಲ್ಲ, ಸ್ವಲ್ಪ ಸ್ವಲ್ಪ ಕಾಳು ಹಾಗೆ ಬಾಯಿಗೆ ಸಿಗ್ತಾ ಹೋಗುತ್ತೆ. ಇದಕ್ಕೆ ಕನ್ನಡದಲ್ಲಿ ಮರಳೆ ಬೀಜ ಅಥವಾ ಮರಳೆ ಪಪ್ಪು ಅಂತಾರೆ. ಇದನ್ನ ಒಂದ್ಸಲ ನಮ್ಮ ಆಂಟಿಗೆ ತೋರಿಸ್ದಾಗ ಅಂತಿದ್ರು, ಅಯ್ಯೋ ನಾವೆಲ್ಲ ಚಿಕ್ಕವರಿದ್ದಾಗ ಇದ್ರದ್ದೊಂದು ಮರದಲ್ಲಿ ಇದನ್ನ ಹೊಡ್ಕೊಂಡು ಹೊಡ್ಕೊಂಡು ಕಾಯಲ್ಲಿ ತಿಂತಾನೆ ಇದ್ವಿ ಅಂತ. ಮತ್ತೆ ಇದನ್ನ ಕೊಬ್ಬರಿ ಮಿಠಾಯಿಗೆಲ್ಲ ತುಂಬಾ ಉಪಯೋಗಿಸ್ತಾ ಇದ್ರು ಆವಾಗ. ಈಗ ಡ್ರೈ ಫ್ರೂಟ್ಸ್ ಅನ್ನೋ ಕಾನ್ಸೆಪ್ಟಲ್ಲಿ ನಾವು ಇದನ್ನ ಮರ್ತು ಬಿಟ್ಟಿದ್ದೀವಿ. ಈಗ ಇದನ್ನ ಒಂದು ಬಟ್ಲೆಗೆ ನಾವೀಗ ಬಗ್ಗಿಸ್ಕೊಳ್ಳೋಣ. ಇದಕ್ಕೆ ನಾವೊಂದು ಅರ್ಧ ಚಮಚ ಅಷ್ಟು ಈ ಅಶ್ವಗಂಧ ಪುಡಿನ ನಾವು ಮಿಕ್ಸ್ ಮಾಡಿ ಇಟ್ಕೊಳ್ಳೋದು, ಮತ್ತೆ ಮತ್ತೆ ಮಿಕ್ಸ್ ಮಾಡ್ಬೇಕಂತ ಏನೂ ಇಲ್ಲ. ಇದು ಅಶ್ವಗಂಧ ಹಾಕಿದ್ದೀವಿ, ಹಾಲು ಕುದಿಸ್ಬೇಕಂತನೂ ಖಂಡಿತ ಇಲ್ಲ. ಇದನ್ನ ಕುದಿಸಿದ್ರೂ ಪರವಾಗಿಲ್ಲ, ಇಲ್ಲ ಬಿಸಿ ಇರೋಂಥ ಹಾಲ್ಗೆ ಒಂದು ಚಮಚ ಹಾಗೆ ಹಾಕೊಂಡು ನಾವು ಅದನ್ನ ಕುಡಿದ್ರೂ ಕೂಡ ನಡೆಯುತ್ತೆ. ಇಲ್ಲ ನಾ ಹೇಳ್ದಾಗೆ ಸ್ನ್ಯಾಕ್ ಈ ಕಡಲೆ ಹಿಟ್ಟೆಲ್ಲ ತಿಂತೀವಲ್ಲ, ಅದೇ ರೀತಿ ಬಾಯಿಗೆ ಹಾಕೊಂಡು ತಿಂತಾ ಇದ್ರು ಚೆನ್ನಾಗಿರುತ್ತೆ.